ದಿವಸ ಏನು ಹೇಳ್ರಲ್ಲ, ಅದ ಇದು ನಿವಾಳಿಗಿನ ನೋಡ್ರಿ, ನಿವಾಳಿಗಿನ ಅಂಜಿಕೆ. ಎಲ್ಲರೂ ನಿನ್ನೆ ಮೊನ್ನೆ ಹೆಂಗಿರ್ತಾರೋ ಇರ್ತಾರೆ, ಆದ್ರೆ ಇವತ್ತು ಹರಿವತ್ತೆದ್ದ ಗಜಿಗೆ ಒಟ್ಟು ಎಲ್ಲರೂ ಒಂದು ತಾರ್ ಮ್ಯಾಗ ನಿಂತಂಗೆ ಎಲ್ಲ ಸ್ವಚ್ಛಾಗಿ ಮತ್ತು ನಿವಾಳಿಗೆ ಭಂಡಾರ ಹಾರಿಸಿ ಬಂದ ನಿವಾಳಿಗೆ ಮುಗಿಸಿದ್ರು. ಅದು ಮಳೆಗಾಲ ಚಲೋ ಆಗ್ತೈತಿ, ಎಲ್ಲ ಚಲೋ ಆಗ್ತೈತಿ, ಎಲ್ಲರಿಗೆ ಬೆಳೆ ಎಲ್ಲ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ ಅಂಥೇಳಿ ಅರಣ್ಯ ಸಿದ್ದೇಶ್ವರ ಹೇಳ್ಯಾನ.
ಎಷ್ಟು ಟನ್ ಭಂಡಾರ ಹಾರಿತ್ರಿ ಇವತ್ತು?
ಇಲ್ಲಿ ನನ್ನ ಅಂದಾಜು ಒಂದು 5ರಿಂದ 6 ಟನ್ ಭಂಡಾರ, ಕಾರಿಕ, ಬಾಳೆಕಾಯಿ ಹಾರೈತಿ ನೋಡಿ. ಭಂಡಾರ ಅಷ್ಟಾಗೈತೆ ಅಗದಿ ಆರಾಮ ಇಲ್ಲ ಅಂದ್ರೆ ಮಿನಿಮಮ್ 5ರಿಂದ 6 ಟನ್ ಹಾರೈತಿ.
ಈಗ ಮೂಲ ಅಂದ್ರೆ ಈ 2-3 ಊರ ಮಂದಿ ಎಲ್ಲ ಜನರ ಭಕ್ತರು ಹಿರಿಯರ ನಮ್ಮ ಅರಣ್ಯ ಸಿದ್ದೇಶ್ವರ ಕಮಿಟಿಯವರು ಎಲ್ಲ ಅಗದಿ ನಿತ್ತ 5 ದಿವಸ ಸೇವಾ ಮಾಡ್ರು. ಆಮೇಲೆ ಈ ನಮ್ಮ ಪರಮಾನಂದವಾಡಿ, ಯಲ್ಪಾರಟ್ಟಿ, ಕೆಮಲಾಪುರ ಇಲ್ಲಿ ಸೇವಾ ಮಾಡೋಕ್ಕೂ ಭಾಳ ಮಂದಿ ನಿತ್ತ 5 ದಿವಸ ಸೇವಾ ಮಾಡಿ ಭಾಳ ಹೆಲ್ಪ್ ಮಾಡ್ರು. ಆಮೇಲೆ ಈ ಪೊಲೀಸ್ ಡಿಪಾರ್ಟ್ಮೆಂಟ ಏನ ಕೂಡ ಅರಣ್ಯ ಸಿದ್ದೇಶ್ವರನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪುರಸಭೆದಾಗ ತಹಸೀಲ್ದಾರ್ ಸಾಹೇಬ್ರು ಏನು ಮಾತು ಕೊಟ್ಟಿದ್ರು ಅದರಂತೆ ಎಲ್ಲ ನಿವಾರಿಸ್ಕೊಂಡು ಯಾವುದೋ ಒಂದು ಕೂದಲೆಳಿ ಕೊಂಕಲಾರ್ದಂಗೆ ಎಲ್ಲ ವ್ಯವಸ್ಥಿತ ಮಾಡಿ ಎಲ್ಲ ಭಕ್ತರು ಜಾತ್ರೆ ಮಾಡ್ಕೊಂಡು ತಮ್ಮ ತಮ್ಮ ಮನೆಗೆ ಏನು ದನಿಗಿಲ್ಲ ಏನಿಲ್ಲ ಅಗದಿ ಆರಾಮ್ ಹೋದರು. ಆಮೇಲೆ ಶಾಸಕರು ಬಂದರು, ಶಾಸಕರು ಕೂಡ ಹೇಳಿರು ನಾವು ಇದಕ್ಕೆ ಡಾಕ್ಟರ್ ನ್ಯೂರೋ ಸರ್ಜನ್ ರವಿ ಇಚಲ್ಕರ್ಜಿ ಹತ್ರ ಅವ್ರು ಭಾಳ ಪುಣ್ಯದಗದ ಮಾಡ್ರಿ ಈ ವರ್ಷ. ಇಡೀ ನಮ್ಮ ಜಾತ್ರೆಗೆಲ್ಲ ಫಿಲ್ಟರ್ ನೀರು ಕೊಟ್ರು, ಫ್ರೀಯಾಗಿ ಫಿಲ್ಟರ್ ನೀರು ಕೊಟ್ಟರು. ಅವ್ರಿಗೆ ಅರಣ್ಯ ಸಿದ್ದೇಶ್ವರ ಹಂಗೆ ವರ್ಷ ವರ್ಷ ಕೊಡುವಂಥದ್ದೊಂದು ಶಕ್ತಿ ಕೊಡ್ಲಿ ಅಂತಂದು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಅಥವಾ ಮೇನ್ ಅದ ಹೆಂಗಂದ್ರೆ ಒಟ್ಟು ನಿವಾಳಿಗೆ ಆತಂದ್ರೆ ಈ ನಿವಾಳಿಗೆ ಕಡೆ ಹೋತಂದ್ರೆ ಯಾರು ಮೊದಲು ನಮ್ಮ ಮನೆಗೆ ಹೋಗ್ತೀವಲ್ಲ ಆ ಮನೆಗೆ ನಿಶಾನಿಗೆ ಹತ್ತತಿ, ಯಾವ್ದು ಬೇಕಾದಿರಲಿ ಅಷ್ಟು ಫಾಸ್ಟ್ ಹೋಗಾರ. ಎತ್ಗಳಾದ್ರೂ ನಾ ಮುಂದೆ ನೀ ಮುಂದೆ ಅಂತ ಹೊಡಿತಾರೆ, ಟ್ಯಾಕ್ಟ್ರು ನಾ ಮುಂದೆ ನೀ ಮುಂದೆ ಹೊಡಿತಾರೆ. ಎಲ್ಲಿ ಯಾನು ಒಂದು ಕೂದಲು ಕೊಂಕಾಗ್ಲಾರ್ದಂಗೆ ಅರಣ್ಯ ಸಿದ್ದು ಹೋದ ಅವ್ರವ್ರ ಮನೆಗೆ ಹೆಚ್ಚಿ ಬಿಡ್ತಾರೆ. ಎಲ್ಲ ಬೇಡ್ಕೊಂಡು ಮತ್ತು ಈ ವರ್ಷ ಬಂದು ಉಡ್ಯಾಗ ತೆಂಗಿನಕಾಯಿ ಹಾಕೊಂಡು ಹೋದ್ರಂದ್ರೆ ಮುಂದಿನ ವರ್ಷ ಅನ್ಕೊಡ್ದ ಜಡಿ ತೆಗಿಯಾಕ ಹುಡುಗರನ್ನ ತೊಗೊಂಬಂದಾರ. ಅವು ಭಾಳ ಸಕ್ಸಸ್ ಆಗ್ಯಾವ್ರಿ. ಮಕ್ಕಳು ಎಲ್ಲರಿಗೆ ಮಕ್ಕಳ ಅರಣ್ಯ ಸಿದ್ದೇಶ್ವರ ಕೊಟ್ಟಾನು, ಬೋರ್ ಅದವ್ರಿಗೆ ಇವು ಭಾಳ ಮುಖ್ಯ. ಕುದುರೆಗತಿ ಮಾಡ್ಯಾನು. ಇವು ಏನೇನು ಬೇಡ್ಕೊಂಡಿರ ಅವೆಲ್ಲ ಅವರಿಗೆ ಭಕ್ತರಿಗೆಲ್ಲ ಸಂಪೂರ್ಣ ಆಗೈತೆ ಅನ್ನೋ ಇಷ್ಟು ಜನ ಬರ್ತಾರೆ ರೀ.
ತಮ್ಮ ಹೆಸರು?
ನನ್ನ ಹೆಸರು ಚಾಮರಾಜ್ ಕುಶಾಲ್ ಒಡೆಯರ್. ಅದಕ್ಕೆ ಎಲ್ಲರಿಗೂ.